Hello friends, welcome back to my channel. ನಿಮಗೂ ಕೂಡ ಬ್ಯೂಟಿ ಪಾರ್ಲರ್ಗೆ ಹೋಗದೆ ಮನೆಯಲ್ಲೇ ಯಾವ ರೀತಿ ನಾವು ಬ್ಯೂಟಿ ಪಾರ್ಲರಲ್ಲಿ ನಾವು ಫೇಶಿಯಲ್ನ ಮಾಡ್ಕೊಂಬರ್ತೀವೋ ಸ್ನೇಹಿತರೆ, ಅದೇ ರೀತಿಯಲ್ಲಿ ನಾವು ಮನೆಯಲ್ಲಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ನಮ್ಮ ಫೇಸ್ನ ಮಾಡ್ಕೊಳ್ಬೇಕು ಹಾಗೂ ನಮ್ಮ ಫೇಸ್ ಯಾವ ರೀತಿ ಗ್ಲೋಯಿಂಗ್ ಆಗಿ ಕಾಣಿಸೋ ಹಾಗೆ ಮಾಡ್ಕೊಳ್ಬೇಕು ಅಂತ ಇಷ್ಟ ಇದ್ದರೆ ಸ್ನೇಹಿತರೆ, ಈ ಒಂದು ವಿಡಿಯೋ ಸ್ಪೆಷಲ್ ಆಗಿ ನಿಮಗೋಸ್ಕರ ನೋಡಿ. ಕುತ್ತಿಗೆ ಭಾಗದಲ್ಲಿ ಹಾಗೂ ನಮ್ಮ ಮುಖದ ಮೇಲೆ ಎಷ್ಟೇ ಪಿಂಪಲ್ಸ್ ಇದ್ದರೂ ಕೂಡ ಸ್ನೇಹಿತರೆ, ನಾವು ಕೊರಿಯನ್ನವರು ಯಾವ ರೀತಿ ಫೇಶಿಯಲ್ನ ಮಾಡಿಕೊಂಡು ಅವ್ರ ಸ್ಕಿನ್ನ ತುಂಬಾ ಕೇರ್ ಮಾಡ್ಕೋತಾ ಇರ್ತಾರೋ ಸ್ನೇಹಿತರೆ, ಆ ರೀತಿ ಒಂದು ನಾನು ನಿಮಗೆ ಫೇಸ್ ಪ್ಯಾಕ್ನ ಹೇಳ್ಕೊಡ್ತಾ ಇರೋದು ಇವತ್ತು. ಸ್ನೇಹಿತರೆ, ನಮ್ಮ ಮುಖದ ಮೇಲೆ ಎಷ್ಟೇ ಕಪ್ಪು ಕಲೆ ಆಗಿರ್ಬೋದು ಹಾಗೂ ಎಷ್ಟೇ ಕೊಳೆ ಕುಂತಿದ್ರು ಸ್ನೇಹಿತರೆ, ಈಸಿಯಾಗಿ ನಾವು ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಾವು ಯಾವ ರೀತಿಯಾಗಿ ನಮ್ಮ ಫೇಸ್ನ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸೋ ಹಾಗೆ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೇನೆ ನೋಡಿ ಸ್ನೇಹಿತರೆ. ಬ್ರೂ ಅಂತೂ ಎಲ್ಲರ ಮನೆಯಲ್ಲಿ ಈಸಿಯಾಗಿ ಇರುತ್ತೆ, ಯಾಕಂದರೆ ನಾವು ತುಂಬಾ ಕಾಫಿ ಕುಡಿತಾ ಇದ್ದರೆ ಅಥವಾ ಇಲ್ಲ ಅಂದರೆ ನೀವು ಅಂಗಡಿಗಳಲ್ಲಿ ಪರ್ಚೇಸ್ ಮಾಡ್ಕೊಳ್ಬೋದು, ತುಂಬಾ ಈಸಿಯಾಗಿ ಸಿಗುತ್ತೆ ನೋಡಿ. ಬ್ರೂ ಪ್ಯಾಕೆಟ್ ಅಂದರೆ ಕಾಫಿ ಪೌಡರ್ನ ನೀವು ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಪ್ಯಾಕೆಟಷ್ಟು ನಾನು ಕಾಫಿ ಪೌಡರ್ನ ತೊಗೊಳ್ತಾ ಇರೋದು ನೋಡಿ. ಕಾಫಿ ಪೌಡರ್ನಿಂದ ನಮ್ಮ ಸ್ಕಿನ್ನಲ್ಲಿ ಎಷ್ಟೇ ಒಂದು ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು ಅಥವಾ ನಮ್ಮ ಸ್ಕಿನ್ ಮೇಲೆ ಎಷ್ಟೇ ಒಂದು ಡಸ್ಟ್ ಇರ್ಬೋದು ಅಥವಾ ಎಷ್ಟೇ ಪಿಂಪಲ್ಸ್ ಇದ್ದರೂ ಕೂಡ ಕ್ಲಿಯರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಆ್ಯಂಡ್ ನಮ್ಮ ಸ್ಕಿನ್ ಗ್ಲೋ ಆಗಿ ಕಾಣಿಸೋ ಹಾಗೆ ಮಾಡುತ್ತೆ ಈ ಒಂದು ಕಾಫಿ ನೋಡಿ. ನಾನು ಒಂದು ಪ್ಯಾಕೆಟಷ್ಟು ಇವಾಗ ಕಾಫಿನ ಆ್ಯಡ್ ಮಾಡ್ಕೊಂಡಿರೋದು ಇದ್ರೊಳಗಡೆ. ಹಾಗೂ ಕಾಫಿ ಪೌಡರ್ನಿಂದ ನಮ್ಮ ಫೇಸ್ಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಬೀಳೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಯಾವಾಗಲೂ ನಮ್ಮ ಸ್ಕಿನ್ಗೆ ಕಾಫಿ ಪೌಡರ್ನ ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನಾನು ಇದರೊಳಗಡೆ ಏನು ಆ್ಯಡ್ ಮಾಡ್ಕೊಳ್ಬೇಕು ಅಂದರೆ 1 ಸ್ಪೂನಷ್ಟು ನೋಡಿ ನಾನು sugar ನ ಆ್ಯಡ್ ಮಾಡ್ಕೋತಾ ಇರೋದು. sugar ನಮ್ಮ ಫೇಸ್ ಮೇಲೆ ಎಷ್ಟೇ ಪಿಂಪಲ್ಸ್ ಇದ್ದರೂ ಹಾಗೂ ಪಿಗ್ಮೆಂಟೇಷನ್ ಇದ್ದರೂ ಕೂಡ ತುಂಬಾ ಈಸಿಯಾಗಿ ಕ್ಲಿಯರ್ ಮಾಡುತ್ತೆ ನಮ್ಮ ಫೇಸ್ ಮೇಲಿರುವಂಥದ್ದು ನೋಡಿ. ಆ್ಯಂಡ್ ಸ್ಕ್ರಬ್ ರೀತಿಯಾಗಿ ನಮ್ಮ ಫೇಸ್ಗೆ ಯೂಸ್ ಮಾಡ್ಬೋದು ನಾವು ಈ ಒಂದು sugar ನ. ನಾವು ಫೇಶಿಯಲ್ನ ಮಾಡ್ಕೋತೀವಲ್ವ ಯಾವ ಥರ ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಿ, ಅದೇ ರೀತಿಯಾಗಿ ಈ ಒಂದು sugar ನ ಕೂಡ ನಾವು ಮನೆಯಲ್ಲಿ ಯೂಸ್ ಮಾಡ್ಕೊಳ್ಬೋದು. ನಮ್ಮ ಫೇಸ್ಗೆ ತುಂಬಾ ಯೂಸ್ಫುಲ್ಲಾಗಿ ಯೂಸ್ ಆಗುತ್ತೆ ಸ್ನೇಹಿತರೆ ಈ ಒಂದು sugar. ನೋಡಿ, ಈಗ coffee powder ಹಾಗೂ sugar ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದಾಗಿದೆ. ಆ್ಯಂಡ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನಾನು ಇದರೊಳಗಡೆ ನೋಡಿ ಕೋಕೋನಟ್ ಪ್ಯಾರಾಶೂಟ್ ಆಯಿಲ್ನ ಯೂಸ್ ಮಾಡ್ಕೋತಾ ಇರೋದು. ಪ್ಯಾರಾಶೂಟ್ ಆಯಿಲ್ ಅಂತೂ ನಮ್ಮ ಸ್ಕಿನ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಎಲ್ಲ ಸ್ಕಿನ್ಗೂ ಕೂಡ, ಆಯಿಲಿ ಸ್ಕಿನ್ ಇಲ್ಲ ಅಂದರೂ ಕೂಡ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಬೀಳೋದಿಲ್ಲ ಆ್ಯಂಡ್ ನಮ್ಮ ಸ್ಕಿನ್ನ ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ ಈ ಒಂದು ಕೋಕೋನಟ್ ಆಯಿಲ್. ನೀವು ಬೇರೆ ಆಯಿಲ್ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಕೋಕೋನಟ್ ಆಯಿಲ್ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡಿ, ನಾನು ಇದರೊಳಗಡೆ ಚೆನ್ನಾಗಿ ಹಣ್ಣಾಗಿರುವಂಥ ನಿಂಬೆ ಹಣ್ಣನ್ನು ತಗೋತಾ ಇರೋದು. ನಿಂಬೆ ಹಣ್ಣು ಯಾಕೆ ಯೂಸ್ ಮಾಡ್ಕೊಳ್ಬೇಕು ಅಂತಂದರೆ ನಮ್ಮ ಸ್ಕಿನ್ನಲ್ಲಿ ಎಷ್ಟೇ ಡಸ್ಟ್ ಕುಂತಿದ್ರು ಹಾಗೂ ಎಷ್ಟೇ ಹಳೆಯ ಮೊಡವೆಗಳು ಇದ್ದರೂ ಸ್ನೇಹಿತರೆ, ಬುಡದಿಂದನೇ ತೆಗೆದು ಹಾಕೋದಕ್ಕೆ ನಮ್ಮ ಈ ಒಂದು ನಿಂಬೆಹಣ್ಣು ತುಂಬಾ ಯೂಸ್ ಆಗುತ್ತೆ ನೋಡಿ. ಯಾಕಂದರೆ ಇದರೊಳಗಡೆ ಆ್ಯಂಟಿ ಆಕ್ಸೈಡ್ ಇರುತ್ತೆ ಹಾಗೂ ನಮ್ಮ ಸ್ಕಿನ್ನಲ್ಲಿ ಎಷ್ಟೇ ನಾವು ಡಸ್ಟ್ ಕುಂತಿದ್ರೂ ಇದನ್ನು ಈಸಿಯಾಗಿ ನಾವು ರಿಮೂವ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಇವಾಗ ಅಷ್ಟು ಇಂಗ್ರೀಡಿಯೆಂಟ್ಸ್ ಕೂಡ ಆ್ಯಡ್ ಮಾಡ್ಕೊಂಡಿರೋದಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನೋಡಿ, ಎಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಫೇಸ್ ಪ್ಯಾಕ್ಗಳನ್ನ ನಾವು ಮಾಡ್ಕೊಳ್ಬೋದು. ನಾವು ಏನು ಮಾಡ್ತೀವಿ, ಇದನ್ನೆಲ್ಲ ಯಾರು ಮಾಡಬೇಕು ಅಂತ ಬ್ಯೂಟಿ ಪಾರ್ಲರ್ಗಳಿಗೆ ಹೋಗಿ ಎಷ್ಟೆಲ್ಲ ದುಡ್ಡನ್ನ ಖರ್ಚು ಮಾಡಿಬಿಟ್ಟು ನಾವು ನಮ್ಮ ಸ್ಕಿನ್ಗೆ ತುಂಬಾ ನಾವು ಎಷ್ಟೋ ಬ್ಯೂಟಿ ಪ್ರಾಡಕ್ಟ್ಸ್ಗಳು ಯೂಸ್ ಮಾಡ್ತಾ ಇರ್ತೀವಿ. ಹಾಗೂ ನಮ್ಮ ಕೈಗೆ ಕಾಲಿಗೆ ನಾವು ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡ್ತಾ ನಮ್ಮ ಸ್ಕಿನ್ನ ತುಂಬಾ ಡಲ್ ಆಗಿ ಮಾಡ್ಕೋತಾ ಹೋಗ್ತೇವೆ ಸ್ನೇಹಿತರೆ. ಸ್ವಲ್ಪ ಜನಕ್ಕಂತೂ ಬ್ಯೂಟಿ ಪಾರ್ಲರ್ ಪ್ರಾಡಕ್ಟ್ಸ್ಗಳು ತುಂಬಾ ಸೈಡ್ ಎಫೆಕ್ಟ್ ಬೀಳುತ್ತೆ ಸ್ನೇಹಿತರೆ. ನಾವು ಎಷ್ಟೆಲ್ಲ ಗೋಲ್ಡನ್ ಫೇಶಿಯಲ್ ಮಾಡ್ಕೊಳ್ಬೋದು ಅಥವಾ ಎಷ್ಟೇ ಫೇಶಿಯಲ್ ಮಾಡಿಕೊಂಡ್ರು ಸ್ನೇಹಿತರೆ, ಜಾಸ್ತಿ ದಿನದವರೆಗೆ ನಮ್ಮ ಸ್ಕಿನ್ ತುಂಬಾ ಗ್ಲೋಯಿಂಗ್ ಆಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಲ್ಲಿ ಮನೆಯಲ್ಲೇ ಈ ರೀತಿ ಈಸಿಯಾಗಿ ಆ್ಯಂಡ್ ನ್ಯಾಚುರಲ್ ಆಗಿ ಫೇಸ್ ಪ್ಯಾಕ್ಗಳನ್ನ ಮಾಡ್ತಾ ಬರ್ಬೋದು. ಆ್ಯಂಡ್ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋಯಿಂಗ್ ಆಗಿ ಅದೇ ಪರ್ಮನೆಂಟಾಗಿ ತುಂಬಾ ಚೆನ್ನಾಗಿ ಕಾಣಿಸೋ ಹಾಗೆ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನಮ್ದು ಇವಾಗ ಫೇಸ್ ಪ್ಯಾಕ್ ರೆಡಿ ಆಗಿರುವಂಥದ್ದು ಸ್ನೇಹಿತರೆ. ಆ್ಯಂಡ್ ನಾನು ಇದನ್ನು ಅಪ್ಲೈ ಮಾಡಿ ಕೂಡ ತೋರಿಸ್ತೇನೆ. ನನ್ನ ಹ್ಯಾಂಡ್ಸ್ ಮೇಲೆ ಅಥವಾ ನಮ್ಮ ಕಾಲ ಮೇಲೆ ಅಥವಾ ನಮ್ಮ ಕುತ್ತಿಗೆ ಭಾಗದಲ್ಲಿ ತುಂಬಾ ಕಪ್ಪಾಗಿದೆ ಅಂತಂದರೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿ, ನಮ್ಮ ಸ್ಕಿನ್ ಮೇಲೂ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ತುಟಿ ಭಾಗನ ಬಿಟ್ಟು ಎಲ್ಲ ಕಡೆಯೂ ನೀವು ಯೂಸ್ ಮಾಡ್ಕೊಂಬಿಡಿ ಸ್ಕಿನ್ ಮೇಲೆ. ಆ್ಯಂಡ್ ನೋಡಿ, ನಾನು ಇದನ್ನು ಜೆಂಟಲಾಗಿ ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕಾಗುತ್ತೆ. And coffee powder and sugar ನಮ್ಮ ಸ್ಕಿನ್ಗೆ ತುಂಬಾ ಸಾಫ್ಟ್ ಆ್ಯಂಡ್ ಸ್ಮೂತ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ನಿಮ್ಮ ಸ್ಕಿನ್ ಎಷ್ಟೇ ರಫ್ ಆಗಿದ್ದರೂ ಈಸಿಯಾಗಿ ನೋಡಿ ನಮ್ಮ ಸ್ಕಿನ್ ಸಾಫ್ಟ್ ಮಾಡ್ಕೊಳ್ಬೋದು ಅಥವಾ ಬ್ರೈಟಾಗಿ ಇನ್ಸ್ಟೆಂಟಾಗಿ ನಿಮಗೆ ಗ್ಲೋ ಮಾಡ್ಕೊಳ್ಬೇಕು. ಪಾರ್ಟಿಗೆ ಅಥವಾ ಮದುವೆ ಫಂಕ್ಷನ್ಗಳಿಗೆ ಹೋಗಬೇಕಂದ್ರೆ ಇದನ್ನು ಅಪ್ಲೈ ಮಾಡಿಕೊಂಡು ನೀವು ನಿಮ್ಮ ಸ್ಕಿನ್ನ ಗ್ಲೋ ಆಗಿ ಕಾಣಿಸೋ ಹಾಗೆ ಮಾಡ್ಕೊಳ್ಬೋದು. ನೋಡಿ, ನಾನು ಯಾವ ರೀತಿ ಮಸಾಜ್ ಮಾಡ್ತಾ ಇರೋದು ಅಂತ. ಒಂದು 5 ಮಿನಿಟ್ಸ್ವರೆಗೂ ಇದನ್ನು ಈ ರೀತಿಯಾಗಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇವಾಗಲಂತೂ ಸ್ನೇಹಿತರೆ, ನಾವು ಯಾವುದೇ ಒಂದು ಪಾರ್ಟಿ ಫಂಕ್ಷನ್ಗೆ ಅಥವಾ ಮದುವೆಗೆ ಹೋಗಬೇಕಂದ್ರೆ ನಾವು ಪಾರ್ಲರ್ಗೆ ಹೋಗ್ಬಿಟ್ಟು ಎಷ್ಟೆಲ್ಲ ಹಣ ಖರ್ಚು ಮಾಡಿಬಿಟ್ಟು ನಾವು ಫೇಶಿಯಲ್ನ ಮಾಡ್ಕೋತಾ ಇರ್ತೇವೆ ಸ್ನೇಹಿತರೆ, ಅಥವಾ ಟ್ರೀಟ್ಮೆಂಟ್ಗಳು ತೊಗೋತಾ ಇರ್ತೇವೆ. ಅದನ್ನೆಲ್ಲ ಬಿಟ್ಟು ಈಸಿಯಾಗಿ ನೋಡಿ ನಮ್ಮ ಮನೆಯಲ್ಲೇ ಈ ರೀತಿಯಾಗಿ ಮಾಡ್ಕೊಳ್ಬೋದು. ನಮ್ಮ ಸ್ಕಿನ್ಗೂ ಕೂಡ ಸೈಡ್ ಎಫೆಕ್ಟ್ ಬೀಳೋದಿಲ್ಲ ಆ್ಯಂಡ್ ನಮ್ಮ ಸ್ಕಿನ್ ಕೂಡ ಜಾಸ್ತಿ ದಿನದವರೆಗೆ ಗ್ಲೋಯಿಂಗ್ ಆಗಿ ಕಾಣಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಇವಾಗ ಅಷ್ಟು ಈ ಒಂದು ಫೇಸ್ ಪ್ಯಾಕ್ ಹಾಕ್ಕೊಂಡಿರೋದಾಗಿದೆ. ಇದನ್ನು ಒಂದು 20 ಮಿನಿಟ್ಸ್ವರೆಗೂ ಬಿಟ್ಟಿರೋದಾಗಿದೆ. ನೋಡಿ, ನಾನು ಒಂದು 20 ಮಿನಿಟ್ಸ್ ಬಿಟ್ಟ ತಕ್ಷಣ ಸ್ವಲ್ಪ ಚೆನ್ನಾಗಿದು ಒಣಗಿದ ತಕ್ಷಣ ಇದನ್ನು ರಬ್ ಮಾಡ್ಕೋತೀನಿ. ನೋಡಿ, ನೀವು ಮುಖ ಕೂಡ ತೊಳ್ಕೊಳ್ಬೋದು ಅಥವಾ ನಾನು ಈ ರೀತಿ ನಿಮಗೆ ತೋರಿಸೋದಕ್ಕೆ ನೋಡಿ ನಾನು ಒಂದು ಟಿಶ್ಯೂ ಪೇಪರ್ನ ತೊಗೊಂಡ್ಬಿಟ್ಟು ಈ ರೀತಿ ಅಷ್ಟು ಫೇಸ್ ಪ್ಯಾಕ್ನ ರಿಮೂವ್ ಮಾಡ್ಕೋತಾ ಇರೋದು ನೋಡಿ. ಈ ರೀತಿ ಚೆನ್ನಾಗಷ್ಟು ಒರೆಸ್ಕೊಂಡ್ಬಿಡಿ ಸ್ನೇಹಿತರೆ. ಆ್ಯಂಡ್ ನಿಮಗೆ ಗ್ಲೋಯಿಂಗ್ ಆ್ಯಂಡ್ ಸ್ಕಿನ್ನ ಯಾವ ರೀತಿ ಪಡ್ಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೇನೆ ಸ್ನೇಹಿತರೆ. ನೋಡಿ, ನನ್ನ ಸ್ಕಿನ್ ಯಾವ ರೀತಿ ತುಂಬಾ ವೈಟಾಗಿ ಕಾಣಿಸ್ತಾ ಇರೋದು ಅಂತ ಮೊದಲಿಗೂ ಇವಾಗಿಂದು ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಾ ಇರೋದು ನೀವೇ ನೋಡ್ಬೋದು. ಇದೇ ರೀತಿ ನೀವು ತಿಂಗಳಿಗೆ ಒಂದು 2-3 ಟೈಮ್ಸ್ ಇದನ್ನು ಯೂಸ್ ಮಾಡ್ತಾ ಬನ್ನಿ ಹಾಗೂ ನೀವು ಕೂಡ ಪರ್ಮನೆಂಟಾಗಿ ಈ ರೀತಿಯ ಸ್ಕಿನ್ನ ಪಡ್ಕೊಳ್ಬಹುದು ಸ್ನೇಹಿತರೆ. Thank you for watching.